ಲೋಕಸಭೆ ಚುನಾವಣೆ ಗೆಲ್ಲಲು Congress ರಣತಂತ್ರವನ್ನು ಹೆಣೆದಿದೆ. ದೇವನಹಳ್ಳಿ ಪಟ್ಟಣದಲ್ಲಿ ಸಭೆ ನಡೆಸಿದ್ದಾರೆ ಸುರ್ಜೇವಾಲಾ ಅವರು. ನೋಡಿ, ಈಗ ಪ್ರತ್ಯೇಕವಾದಂತಹ ಸಭೆಗಳನ್ನು ಆಯಾ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ನಡೆಸ್ತಾ ಇದ್ದಾರೆ. ದೇವನಹಳ್ಳಿ ಪಟ್ಟಣದಲ್ಲಿ ಒಂದು ಬಹುಮುಖ್ಯವಾದಂತಹ ಮೀಟಿಂಗ್ ಮಾಡಿದ್ದಾರೆ. ರಾಜ್ಯ Congress ಉಸ್ತುವಾರಿ ಸುರ್ಜೇವಾಲಾ, ಮುನಿಯಪ್ಪ, ಶಾಸಕ ಶರತ್ ಬಚ್ಚೇಗೌಡ ಸೇರಿ ಹಲವು ನಾಯಕರ ಜೊತೆ ಚರ್ಚೆ ಮಾಡಿದ್ದಾರೆ. chikkaballapura ಲೋಕಸಭಾ ಕ್ಷೇತ್ರವನ್ನ ಗೆಲ್ಲೇಬೇಕು ಅಂತೇಳಿ ಪ್ಲಾನ್ ಮಾಡಿದ್ದಾರೆ. ಬೂತ್ ಮಟ್ಟದ ಅಧ್ಯಕ್ಷರ ಜೊತೆ ಸಭೆ ನಡೆಸಿ ಚುನಾವಣೆ ಗೆಲ್ಲುವಂಥ ಪ್ಲಾನ್. ಸಭೆಯ ನಂತರ ಚೊಂಬು ಹಿಡಿದು BJP ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ನೋಡಿ, ಈ ಚೊಂಬು ಫೈಟ್ ಜೋರಾಗಿ ನಡೀತಾ ಇದೆ. ಅದರಲ್ಲೂ ನಿನ್ನೆ ಮೋದಿಯವರು ಬಂದು ಹೋದರು. modi ಬರೋದಕ್ಕಿಂತ ಮುಂಚೆನೂ ಕೂಡ ಮೇಕ್ರಿ ಸರ್ಕಲ್ನಲ್ಲಿ ಹೋರಾಟ ಗಮನಿಸಿದ್ವಿ. ಈಗ ಈ ಚೊಂಬು ಚಳುವಳಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅದರಲ್ಲೂ ದೇವನಹಳ್ಳಿ ಪಟ್ಟಣದಲ್ಲಿ ಸಭೆ ನಡೆಸಿ ಕೆಲವೊಂದಿಷ್ಟು ಟಾಸ್ಕ್ಗಳನ್ನು ಕೊಟ್ಟಿದ್ದಾರೆ ಸುರ್ಜೇವಾಲಾ ಅವರು. ನೋಡಿ, ಪ್ರತಿಯೊಂದು ಲೋಕಸಭಾ ಕ್ಷೇತ್ರಕ್ಕೆ ಹೋಗಿ ಅಲ್ಲಿನೇ ಹೋಗಿ ಸಭೆ ಮಾಡಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಏನೇನು ಅಸಮಾಧಾನಗಳಿದಾವೋ ಅದೆಲ್ಲವನ್ನ ಶಮನ ಮಾಡಿ ಅವ್ರಿಗೆ ಟಾಸ್ಕನ್ನು ಕೊಟ್ಟು ಬರ್ತಾ ಇದ್ದಾರೆ ಸುರ್ಜೇವಾಲಾ. ಮುನಿಯಪ್ಪನವರು ಕೂಡ ಅದರ ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ. ಈಗ chikkaballapura ಅವ್ರ ಹೆಗಲ ಮೇಲಿದೆ. ಅದರ ಜೊತೆಗೆ ಶರತ್ ಬಚ್ಚೇಗೌಡ MLA ಅವರು ಕೂಡ ಅದರ ಹೊಣೆನ ಹೊತ್ಕೊಂಡಿದ್ದಾರೆ. ಮತ್ತು ಸ್ಥಳೀಯ Congress ನ ಶಾಸಕರು, ಮಾಜಿ ಶಾಸಕರು ಹಾಗೆ ಪಕ್ಷದ ಮುಖಂಡರಿಗೆ ಜವಾಬ್ದಾರಿಯನ್ನು ಕೊಡಲಾಗಿದೆ. ಹಾಗಾಗಿನೇ ಈಗ ಶತಾಯಗತಾಯ ರಕ್ಷಾ ರಾಮಯ್ಯ ಅವ್ರನ್ನ ಗೆಲ್ಲಿಸ್ಕೊಂಡು ಬರಬೇಕು ಅನ್ನುವಂತಹ ತಂತ್ರಗಾರಿಕೆಯನ್ನು ಹೆಣೆದಿದ್ದಾರೆ. ಬೂತ್ ಮಟ್ಟದ ಅಧ್ಯಕ್ಷರ ಜೊತೆಗೆ ಸಭೆ ನಡೆಸಿದ್ದಾರೆ. ನೋಡಿ, ಬಹಳ ಮುಖ್ಯವಾಗಿದ್ದು ಬೂತ್ ಮಟ್ಟ. ಪ್ರತಿಯೊಂದು ಬೂತ್ನಲ್ಲೂ ಕೂಡ ಈಗ ಅಲ್ಲಿ ಮತಗಳನ್ನು ಸೆಳೆಯುವಂಥ ಜವಾಬ್ದಾರಿ ಇರುತ್ತೆ. ಇನ್ನೊಂದು ಕಡೆ ನೋಡ್ತಾ ಇದ್ದೀವಿ, ಚೊಂಬು ಪ್ರದರ್ಶನ ಮಾಡಿದ್ದಾರೆ ಸಚಿವ ಮುನಿಯಪ್ಪ ಹಾಗೆ Congress ನ ಸ್ಥಳೀಯ ನಾಯಕರೊಂದಿಗೆ ಚೊಂಬು ಪ್ರದರ್ಶನ ಮಾಡಿ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಕೇಂದ್ರ ಸರ್ಕಾರ ಏನು ಕೊಟ್ಟಿದೆ karnataka ಕ್ಕೆ, ಅನ್ಯಾಯ ಮಾಡಿದೆ, 15 ಲಕ್ಷ ಚೊಂಬು, ನೆರೆ ಪರಿಹಾರ ಚೊಂಬು, ಆದಾಯ ದ್ವಿಗುಣ ರೈತರದ್ದು ಚೊಂಬು, ಈ ರೀತಿಯಾಗಿ. ಯಾಕಂದರೆ ಜಾಹೀರಾತು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಗಮನವನ್ನು ಸೆಳೆದಿತ್ತು. ಈಗ ಸುರ್ಜೇವಾಲಾ ಮತ್ತೆ ಸಭೆ ಆದಮೇಲೆ ಚೊಂಬು ಪ್ರದರ್ಶನ ಮಾಡಿದ್ದಾರೆ.
This is the This is the Modi Chombu Sarkara.
ಕೈ ಬಿಡ್ರಿ, ಕೈ ಬಿಡ್ರಿ, ಎಲ್ಲ ಹಿಡ್ಕೊಬೇಡಿ, ಕೈ ಬಿಡ್ರಿ ಅಷ್ಟೇ, ಕೈ ಬಿಡಿ ಅಷ್ಟೇ ನೀವು.
This is the Modi Chombu Sarkara and this is a return gift.
ಹಿಂದೆ ಹಿಂದೆ ಬರ್ರಿ, ಹಿಂದೆ ಹಿಂದೆ ಬರ್ರಿ ಮೇಡಮ್ನವ್ರು, ಹಿಂದೆ ಬನ್ನಿ.
This is the This is the Modi Chombu Sarkara.
ಕೈ ಬಿಡ್ರಿ, ಕೈ ಬಿಡ್ರಿ, ಎಲ್ಲ ಹಿಡ್ಕೊಬೇಡಿ, ಕೈ ಬಿಡ್ರಿ ಅಷ್ಟೇ, ಕೈ ಬಿಡಿ ಅಷ್ಟೇ ನೀವು.
This is the Modi Chombu Sarkara and this is a return gift.
ಹಿಂದೆ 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 ಬರ್ರಿ, ಹಿಂದೆ ಹಿಂದೆ ಬರ್ರಿ ಮೇಡಮ್ನವ್ರು, ಹಿಂದೆ ಬನ್ನಿ.
This is the This is the Modi Chombu Sarkara.
ಕೈ ಬಿಡ್ರಿ, ಕೈ ಬಿಡ್ರಿ, ಎಲ್ಲ ಹಿಡ್ಕೊಬೇಡಿ, ಕೈ ಬಿಡ್ರಿ ಅಷ್ಟೇ, ಕೈ ಬಿಡಿ ಅಷ್ಟೇ ನೀವು.
This is the Modi Chombu Sarkara and this is a return gift.
ಹಿಂದೆ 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 ಬರ್ರಿ, ಇನ್ನ ಹಿಂದೆ ಬರ್ರಿ ಮೇಡಮ್.
Modi's campaign is what we call BJP's Chombu Sarkara. Modi has given Chombu to people of Karnataka and India so far in 10 years. You ask 15 lakh rupee in people's bank account, Modi ji says take Chombu. You say 2 crore jobs every year, Modi ji says take Chombu. You say Kali Chombu. You say you ask for doubling of farm income by 2022, Modi ji says take Kali Chombu. We ask for 17,000 drought relief for Karnataka's farmers and poor, Modi ji say take Kali Chombu. We ask for 60,000 crore rupees of 15th Finance Commission money for Karnataka, Modi ji says take Kali Chombu. We ask for that we give 100 rupee of tax, you only return 13 rupees to us. What happens to 87 rupees of Kannada people? Modi ji says take Kali Chombu.
ಮತ್ತಷ್ಟು ಮಾಹಿತಿ ಸುರೇಶ್ ಬಾಬು ನೀಡ್ತಾರೆ. ಸುರೇಶ್ ಬಾಬು, ಈಗ ಸಭೆ ಆಯಿತು ದೇವನಹಳ್ಳಿಯಲ್ಲಿ, ಏನೆಲ್ಲ ಟಾಸ್ಕನ್ನು ಕೊಟ್ಟಿದ್ದಾರೆ ತಮ್ಮ ನಾಯಕರಿಗೆ ಗೆಲ್ಲಿಸ್ಕೊಂಡು ಬರಲಿಕ್ಕೆ ರಕ್ಷಾರಾಮಯ್ಯ ಅವ್ರನ್ನ, ಜೊತೆಗೆ ಈ ಚೊಂಬು ಚಳುವಳಿ ಈಗ ಎಲ್ಲ ಕಡೆ ಇದನ್ನ ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಬೇಕು ಅಂತ ಪ್ಲಾನ್ ಇದೆಯಾ ಅಂತ ಈ ಮೂಲಕ?
Chikkaballapura ಲೋಕಸಭಾ ಕ್ಷೇತ್ರದ Congress ಅಭ್ಯರ್ಥಿ ರಕ್ಷಾರಾಮಯ್ಯ ಪರ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿರ್ತಕ್ಕಂತಹ ಸುರ್ಜೇವಾಲಾರವರು ಮುಖ್ಯವಾಗಿ ದೇವನಹಳ್ಳಿಯ Congress ಪಕ್ಷದ ಕಚೇರಿಯಲ್ಲಿ ಕಾರ್ಯಕರ್ತರನ್ನ, ಬೂತ್ ಮಟ್ಟದ ಕಾರ್ಯಕರ್ತರನ್ನ, ಮುಖಂಡರನ್ನ ಉದ್ದೇಶಿಸಿ ಮಾತನಾಡಿ ರಾಜ್ಯ ಸರ್ಕಾರದಲ್ಲಿ ಸರ್ಕಾರ ಏನೆಲ್ಲ ಮಾಡ್ತಾ ಇದೆ, ಹಾಗೇನೆ ಕೇಂದ್ರ ಸರ್ಕಾರ ದೇಶದಲ್ಲಿ ಏನೆಲ್ಲ ಮಾಡ್ತಾ ಇದೆ ಅನ್ನೋ ವಿಚಾರಗಳ ಬಗ್ಗೆ ಮುಖ್ಯವಾಗಿ ಚರ್ಚೆ ಮಾಡಲಾಯಿತು. ಪ್ರಭು, ಇಲ್ಲಿ karnataka ರಾಜ್ಯ ಉಸ್ತುವಾರಿ ಆಗಿರ್ತಕ್ಕಂಥ ಸುರ್ಜೇವಾಲಾರವರು ಏನ್ Congress ಪಕ್ಷ ಜಾರಿ ಮಾಡಿರ್ತಕ್ಕಂತಹ ಜಾಹೀರಾತು ಏನಿದೆ, karnataka ಕ್ಕೆ ಕೇಂದ್ರ ಸರ್ಕಾರದಿಂದ ಏನೆಲ್ಲ ತೊಂದರೆಗಳಾಗಿದೆ, ಹಣಕಾಸು ಬಿಡುಗಡೆ ವಿಚಾರದಲ್ಲಾಗ್ಬೋದು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿಚಾರದಲ್ಲಿ, ಆಮೇಲೆ ಈಗ ಪರಿಹಾರ ನೀಡೋ ವಿಚಾರದಲ್ಲಿ, ಪೆಟ್ರೋಲ್ ಮತ್ತು ಆಹಾರೋತ್ಪನ್ನಗಳ ಬೆಲೆ ಏರಿಕೆ ವಿಚಾರದಲ್ಲಿ, ಎಲ್ಲಾ ವಿಚಾರಗಳಲ್ಲೂ modi ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಮತ್ತು ರಾಜ್ಯದ ಜನತೆಗೆ ಚೆಂಬನ ನೀಡಿದ್ದಾರೆ ಅಂತಕ್ಕಂಥ ಜಾಹೀರಾತು ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋದು. ನಿನ್ನೆ ಸಹ ಏನು Chikkaballapura ದ BJP ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಪರ ಮೋದಿರವರು ಬಂದು ಏನ್ ಪ್ರಚಾರ ಮಾಡೋ ಸಂದರ್ಭದಲ್ಲೂ ದೇವೇಗೌಡರು ಸಹ ಏನ್ ಜಾಹೀರಾತು ಪತ್ರದ ಏನ್ ಚೆಂಬು ಜಾಹೀರಾತು ಇತ್ತು ಅದನ್ನ ಪ್ರಧಾನಿಗಳ ಸಮ್ಮುಖದಲ್ಲೇ ತೋರಿಸಿ ಏನೋ ಹೇಳಿರ್ತಕ್ಕಂಥ ವಿಚಾರದ ಹಿನ್ನೆಲೆಯಲ್ಲಿ ಏನು ಚೆಂಬು ಏನೋ ಜಾಹೀರಾತು ರಾಜ್ಯ ಸರ್ಕಾರದಲ್ಲಿ ಮತ್ತು ದೇಶದಾದ್ಯಂತ ದೊಡ್ಡ ಸದ್ದು ಮಾಡ್ತಾ ಇದೆ ಅಂದ್ರೆ ತಪ್ಪಾಗಲ್ಲ. ಯಾಕೆಂತಂದ್ರೆ ಯಾವ ಯಾವ ರೂಪದಲ್ಲಿ ರಾಜ್ಯದ ಜನತೆಗೆ ಕೇಂದ್ರ ಸರ್ಕಾರ ಚೆಂಬು ಕೊಟ್ಟಿದೆ ಅನ್ನೋ ವಿಚಾರಗಳನ್ನ ಸವಿಸ್ತಾರವಾಗಿ ಸುಮಾರು 5 ರಿಂದ 10 ನಿಮಿಷ ಅವರು ದೇವನಹಳ್ಳಿಯ ಕಾರ್ಯಕರ್ತ ಸಭೆಯಲ್ಲಿ ಉದ್ದೇಶಿಸಿ ಮಾತನಾಡೋ ಸಂದರ್ಭದಲ್ಲಿ ತಿಳಿಸಿರ್ತಕ್ಕಂಥದ್ದು. ಎಲ್ಲಾ ವಿಚಾರದಲ್ಲೂ ರಾಜ್ಯಕ್ಕೆ, karnataka ದ ಜನತೆಗೆ, ಕನ್ನಡದ ಜನತೆಗೆ ಕೇಂದ್ರ ಸರ್ಕಾರ ಮತ್ತು ಪ್ರಧಾನಿಗಳು ಚೆಂಬು ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರ ಮುಖ್ಯವಾಗಿ ಹೈಲೈಟ್ ಆಗಿರ್ತಕ್ಕಂಥದ್ದು. ಈ ವಿಚಾರಗಳನ್ನ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂತಹ ಗ್ಯಾರಂಟಿ ಯೋಜನೆಗಳನ್ನ ಮತ್ತು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ದ್ರೋಹದ ವಿಚಾರಗಳನ್ನ ಸುಮಾರು 10ಕ್ಕೂ ಹೆಚ್ಚು ವಿಚಾರಗಳನ್ನ ಇಟ್ಕೊಂಡು ಚೆಂಬು ಜಾಹೀರಾತು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ವಿಚಾರಗಳನ್ನ ಇಟ್ಕೊಂಡು ನೀವು ಮತದಾರರ ಬಳಿಗೆ ಹೋಗಿ ಮತದಾರರ ಗಮನಕ್ಕೆ ತನ್ನಿ, ಮತದಾರ ಏನ್ ಯೋಚನೆ ಮಾಡಿ ಮತ ಹಾಕುವಂತಹ ಸ್ಥಿತಿಗೆ ತನ್ನಿ. ಯಾಕಂದ್ರೆ ಬೂತ್ ಮಟ್ಟದ ಕಾರ್ಯಕರ್ತರು ಪ್ರತಿಯೊಬ್ಬ ಮತದಾರರನ್ನ ತಲುಪಿ ಅವರಿಗೆ ವಾಸ್ತವದ ಅಂಶಗಳನ್ನ ತಿಳಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಚೆಂಬು ಜಾಹೀರಾತು ದೊಡ್ಡ ಮಟ್ಟದ ಸದ್ದು ಮಾಡ್ತಾ ಇದೆ. ನಿನ್ನೆ ಸಹ ಪ್ರಧಾನಿಯವರು ರಾಜ್ಯಕ್ಕೆ ಅಂದ್ರೆ ಬೆಂಗಳೂರಿಗೆ ಬಂದು chikkaballapura ಕ್ಕೆ ಬಂದು ಪ್ರಚಾರ ಮಾಡೋ ಸಂದರ್ಭದಲ್ಲೂ ಈ ಚೆಂಬು ಜಾಹೀರಾತು ದೊಡ್ಡ ಮಟ್ಟದ ಸದ್ದು ಮಾಡಿದೆ. ಈ ವಿಚಾರ ಏನೋ ನಲ್ಪಾಡ್ ಸಹ ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ನಲ್ಪಾಡ್ರನ್ನ ಬಂಧನ ಮಾಡುವಂತ ಕೆಲಸನೂ ಆಗ್ತಾ ಇದೆ. ಈ ಚೆಂಬು ರಾಜ್ಯ ಸರ್ಕಾರದಲ್ಲಿ ಸರ್ಕಾರ ಮಾಡಿರ್ತಕ್ಕಂಥ ಚೆಂಬು BJP ಯ ಪಾಳಯದಲ್ಲಿ ದೊಡ್ಡ ಅಲೋಲ ಕಲೋಲ ಸೃಷ್ಟಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅರವಿಂದ್ ಏನು ಸುರ್ಜೇವಾಲಾರವರು ಸಹ ಮಾತನಾಡಿ ಇದೇ ವಿಚಾರಗಳನ್ನ ನೇರವಾಗಿ ಪ್ರಶ್ನೆ ಮಾಡಿದ್ದಾರೆ.
Okay,
ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಏನೆಲ್ಲ ಅಂಶಗಳು ಮುಖ್ಯವಾಗಿ ತೊಂದರೆ ಮಾಡಿರ್ತಕ್ಕಂಥ ವಿಚಾರಗಳನ್ನ ಮತದಾರನಿಗೆ ತಲುಪಿಸಿ ಅಂತಕ್ಕಂಥ ಮಾತು ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. Prabhu.
thank you Suresh Babu ಮಾಹಿತಿಗಾಗಿ. ಶಿವಮೊಗ್ಗದಲ್ಲಿ ಕೆಎಸ್ ಈಶ್ವರಪ್ಪ ಸ್ಪರ್ಧೆಯಿಂದ BJP ಗೆ ಆತಂಕ ಶುರುವಾಗಿದೆ. ಶಿವಮೊಗ್ಗ ಕ್ಷೇತ್ರವನ್ನು ಉಳಿಸಿಕೊಳ್ಳೋಕೆ BJP ಈಗ ಸಾಕಷ್ಟು ಕಸರತ್ತುಗಳನ್ನು ಮಾಡ್ತಾ ಇದೆ. ಈಶ್ವರಪ್ಪನವರು ಬಂಡಾಯ ಸ್ಪರ್ಧೆ, ಈಗ ಅವರು ನಾಮಪತ್ರ ಸಲ್ಲಿಕೆ ಮಾಡಿದ್ದಾಗಿದೆ, ಕಣದಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅಂತಾನೆ ಹೇಳಿದ್ದಾರೆ. ಬಟ್ BJP ಗೆ ಟೆನ್ಷನ್ ಮೇಲೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ತಮಿಳು ಸಮುದಾಯದ ಮತಗಳ ಮೇಲೆ BJP ಲೀಡರ್ಸ್ ಕಣ್ಣಿಟ್ಟಿದ್ದಾರೆ. ಶಿವಮೊಗ್ಗದಲ್ಲಿದ್ದಾರೆ ತಮಿಳು ವೋಟರ್ಸು. ಈಶ್ವರಪ್ಪ ಸ್ಪರ್ಧೆಯಿಂದ ಓಟ್ ಚದುರದಂತೆ ನಾಯಕರು ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ತಮಿಳು ಮತ ಸೆಳೆಯೋಕೆ ಶಿವಮೊಗ್ಗಕ್ಕೆ ಮಾಜಿ IPS BJP ಯ ರಾಜ್ಯಾಧ್ಯಕ್ಷ ತಮಿಳುನಾಡು ಅಣ್ಣಾಮಲೈ ಬರ್ತಾ ಇದ್ದಾರೆ. ಅವರನ್ನ ಕರೆಸಿ ಆ ತಮಿಳು ಮತಗಳನ್ನ ರಾಘವೇಂದ್ರ ಅವ್ರ ಕಡೆಗೆ ವಾಲುವಂತೆ ಮಾಡುವಕ್ಕೆ ಪ್ಲಾನ್ ಅನ್ನ ಮಾಡಿದ್ದಾರೆ. ನೋಡಿ, ಈಗ ಸಹಜವಾಗಿಯೇ ಅಲ್ಲಿ ಶಿವಮೊಗ್ಗದಲ್ಲಿ ಕೆಲವೊಂದಿಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗ ಶಿವಮೊಗ್ಗ ಸಿಟಿ ಇರ್ಬೋದು ಅಥವಾ ಸಾಗರ ಸೊರಬ ಇರ್ಬೋದು, ಅಲ್ಲಿ ತಮಿಳಿಗರಿದ್ದಾರೆ, ಅವ್ರದ್ದೇ ಆದಂಥ ಒಂದು ಸಂಖ್ಯೆ ಇದೆ, ವೋಟ್ ಬ್ಯಾಂಕ್ ಇದೆ, ಸಾಂಪ್ರದಾಯಿಕವಾದಂಥ ಮತ ಬ್ಯಾಂಕ್ ಇದೆ. ಅದನ್ನು ಸೆಳೆಯುವಂಥ ಪ್ಲ್ಯಾನು ಅಣ್ಣಾಮಲೈಯವರು ಬರ್ತಾ ಇದ್ದಾರೆ ಏಪ್ರಿಲ್ 24ಕ್ಕೆ. ಅವ್ರ ಕಡೆಯಿಂದ ಪ್ರಚಾರ ಮಾಡಿಸೋದು, ಆ ಮತಗಳನ್ನು BJP ಕಡೆಗೆ ಸೆಳೆಯುವಂತಹ ಪ್ಲ್ಯಾನನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಆ ಮತಗಳು ಕೂಡ ಕೈತಪ್ಪಿ ಹೋಗ್ಬಿಟ್ರೆ ಅಥವಾ ಈಶ್ವರಪ್ಪನವ್ರ ಕಡೆ ಹೋಗ್ಬಿಟ್ರೆ ರಾಘವೇಂದ್ರಗೆ ಅಲ್ಲಿ ಸ್ವಲ್ಪ ಹೊಡೆತ ಕೊಡೋ ಸಾಧ್ಯತೆಗಳಿರ್ತಾವೆ. ಅದು ಕೂಡ ಚದುರದಂತೆ ನೋಡಿಕೊಳ್ಳುವಂಥ ಪ್ಲಾನ್ ಇದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನವನ್ನು ಕೂಡ BJP ನಾಯಕರು ಮಾಡ್ತಾ ಇದ್ದಾರೆ. ಶಿವಮೊಗ್ಗ ನಗರದಲ್ಲಿದ್ದಾರೆ, ತಮಿಳಿಯನ್ಸ್ ಇದ್ದಾರೆ, ಅಲ್ಲಿ ಸಾಕಷ್ಟು ವರ್ಷಗಳಿಂದ ಅವರು ನೆಲೆಸಿದ್ದಾರೆ. ಅವರು ಸಹಜವಾಗಿಯೇ ರಾಘವೇಂದ್ರ ಅವ್ರಿಗೂ ಕೂಡ ಲಾಸ್ಟ್ ಟೈಮ್ನಲ್ಲಿ ವೋಟ್ ಮಾಡಿದ್ರು ಅಂತ ಅನಿಸುತ್ತೆ.
ಅವರು ಕೂಡ ವಿಶ್ವಾಸವನ್ನು ಇಟ್ಟಿದ್ದರು. ಬಟ್ ಈಗಲೂ ಕೂಡ ಅದೇ ನಂಬಿಕೆಯಲ್ಲಿದ್ದಾರೆ. ಆದರೆ ಪರಿಸ್ಥಿತಿ ಬದಲಾಗಿದೆ. ಈಶ್ವರಪ್ಪನವರು ಕೂಡ ಆ ಸಮುದಾಯದ ಮತಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಅವರು ಆಲ್ರೆಡಿ ಹೋಗಿ ಬಂದಿದ್ದಾರೆ ಕಾಲೋನಿಗೆ ಹೋಗಿ ಬಂದು ನೀವು ಮತ ಕೊಡಬೇಕು ಅಂತ ಕೇಳಿದ್ದಾರೆ. ಬಟ್ ಈಗ ಅಣ್ಣಾಮಲೈ ಅವರು ಬಂದುಬಿಟ್ರೆ, ಒಂದು ಭಾಷಣ ಮಾಡಿಬಿಟ್ರೆ, ಯಾಕಂದರೆ ಬಹಳ ಆ್ಯಕ್ಟಿವ್ ಆಗಿ ಓಡಾಡ್ತಿದ್ದಾರೆ ಅಣ್ಣಾಮಲೈ, CM candidate ತಮಿಳುನಾಡಲ್ಲಿ, ಅವರು ಕೂಡ MP election candidate ಅವು. ಹಾಗಾಗಿ ಅವರಿಂದ ಭರ್ಜರಿ ಭಾಷಣ ಮಾಡಿ ತಮಿಳು ಲ್ಯಾಂಗ್ವೇಜಲ್ಲಿ ಆಮೇಲೆ ಆ ಒಂದು ಓಟನ್ನು BJP ಕಡೆ ವಾಲಿಸಿಕೊಳ್ಳುವಂಥ ಪ್ಲ್ಯಾನನ್ನು ಮಾಡಿಕೊಂಡಿದ್ದಾರೆ.